ನಮಸ್ಕಾರ. ನಮ್ಮ ಇಂದಿನ ವಿಷಯ ತಮಿಳು ಪ್ರಾಚೀನತೆಯ ಹಿಂದಿರುವ ಕಟ್ಟುಕತೆಗಳು. ಭಾರತ ಮಾತ್ರ ಅಲ್ಲ, ಜಗತ್ತಿನ ಬೇರೆ ಯಾವುದೇ ಭಾಷೆಯಲ್ಲಿಯೂ ಕಾಣಸಿಗದ ಒಂದು ವಿಚಿತ್ರ ಸಂಗತಿ ನಮಗೆ ತಮಿಳು ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಪರಂಪರೆಯಾಗಿ ಕಾಣಿಸ್ಕೊಳ್ತತೆ. ಅದೆಂದರೆ ಪ್ರಾಚೀನ ಸಾಹಿತ್ಯ ಕಳೆದೋಗೋದು, ನಂತರ ಅದು ದೈವ ಅಥವಾ ರಾಜನ ಪ್ರೇರಣೆಯಿಂದ ಮತ್ತೆ ಸಿಕ್ಕಿ ಮಾನ್ಯತೆಯನ್ನು ಗಳಿಸೋದು. ಸಂಗಮ್ ಸಾಹಿತ್ಯ ಮಾತ್ರ ಅಲ್ಲ, ಶೈವ ಮತ್ತು ವೈಷ್ಣವ ಸಾಹಿತ್ಯಗಳು ಕೂಡ ಕಣ್ಮರೆಯಾಗಿ ಮತ್ತೊಮ್ಮೆ ಕಾಣಿಸಿಕೊಂಡಂಥ ಕವಿತೆಗಳು ಸಾಮಾನ್ಯ ಶಕೆ ಹತ್ತನೇ ಶತಮಾನದಿಂದ ಪ್ರಾರಂಭ ಆಗಿ ಮುಂದಿನ ಶತಮಾನಗಳಲ್ಲಿ ಐತಿಹ್ಯ ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ತವೆ. ಇಂತಹ ಐ ಐತಿಹ್ಯಗಳ ಉದ್ದೇಶ, ಗುರಿ ಏನಾಗಿರ್ಬೋದು ಎನ್ನುವ ಚರ್ಚೆಗೆ ಚರ್ಚೆಗಳು ಹೆಚ್ಚಿಗೆ ನಡೆದಿಲ್ಲ. ತಮಿಳು ಚರಿತ್ರೆಯಲ್ಲಿ ಕಾಣಿಸುವ ಇಂತಹ ಕಳೆದು ಸಿಗುವ ಕೆಲವು ಮುಖ್ಯ ಕಟ್ಟುಕತೆಗಳನ್ನು, ಅವುಗಳ ಹಿಂದೆ ಇರುವ ಉದ್ದೇಶ ಏನಿರಬಹುದು ಅನ್ನೋದನ್ನು ನಾವೀಗ ಒಂದೊಂದಾಗಿ ತಿಳಿದುಕೊಳ್ಳೋಣ. ಹಿರಯ್ಯನಾರ್ ಅಗಪ್ಪೊರುಳು ಹೆಸರಿನ ಪುಸ್ತಕಕ್ಕೆ ನಕ್ಕೀರ್ನಾರ್ ಬರೆದಿರುವ ಟೀಕೆನಲ್ಲಿ ಕಳೆದುದು ಸಿಕ್ಕ ಮೊದಲ ಕತೆ ನಮಗೆ ದಕ್ಕುತ್ತೆ. ಇದು ತಿಳಿಸೋ ರೀತಿಯಲ್ಲಿ ಮಧುರೈನಲ್ಲಿ ಮೊದಲ ಸಂಗಮ್ ಸ್ಥಾಪಿತವಾಗಿ ನಾಲ್ಕು ಸಾವಿರದ ನಾನ್ನೂರು ವರ್ಷ ಇದ್ದು ಎಂಬತ್ತೊಂಬತ್ತು ರಾಜರಿಂದ ಪೋಷಿತವಾಗಿ ನಾಲ್ಕು ಸಾವಿರದ ನಾನ್ನೂರ ನಲವತ್ತೊಂಬತ್ತು ಕವಿಗಳನ್ನ ಹೊಂದಿತ್ತು. ಇದು ಕಡಲ್ ಕೊಳ್ಳಿಂದ ಅಂದರೆ ಕಡಲು ಕೊಳ್ಳೆಯಿಂದ ಕೊನೆಗೊಂಡಿತು, ಅಂದರೆ ನೀರಲ್ಲಿ ಮುಳುಗೋಯಿತು. ಎರಡನೇ ಸಂಗಮ ಕಪಡಾಪುರದಲ್ಲಿದ್ದು ಮೂರು ಸಾವಿರದ ಏಳ್ನೂರು ವರ್ಷ ಐವತ್ತೊಂಬತ್ತು ರಾಜರ ಪೋಷಣೆಯಲ್ಲಿ ಮೆರೆಯಿತು. ತಮಿಳಿನ ವ್ಯಾಕರಣ ಮತ್ತು ಲಕ್ಷ್ಮಣ ಗ್ರಂಥಗಳನ್ನು ಬರೆದ ಅಗಸ್ತ್ಯ ಮತ್ತು ತೊಲ್ಕಾಪ್ಯನಾರು ಈ ಸಂಗಮ್ಗೆ ಸೇರಿದವರು. ಈ ಸಂಗಮ್ ಮೊದಲದರಂತೆ ಇದು ಕೂಡ ಕಡಲ್ ಕೊಳಿಗೆ ಸಿಕ್ಕಿ ಕೊನೆಗೊಂಡಿತು. ಮೂರನೆಯ ಸಂಗಮ ಮಧುರೈನಲ್ಲಿ ಪಾಂಡ್ಯರಾಜನಿಂದ ಸ್ಥಾಪಿಸಲ್ಪಟ್ಟು ನಲವತ್ತೊಂಬತ್ತು ರಾಜರಿಂದ ಪೋಷಿಸಲ್ಪಟ್ಟು ಸಾವಿರದ ಎಂಟುನೂರ ಐವತ್ತು ವರ್ಷಗಳ ಕಾಲ ಇದ್ದು ನಾನ್ನೂರ ನಲವತ್ನಾಲ್ಕು ಕವಿಗಳನ್ನು ಹೊಂದಿತ್ತು. ಮೂರನೆಯ ಸಂಗಮ್ ಕಾಲದಲ್ಲಿ ಭೀಕರ ಬರಗಾಲ ಬಂದಾಗ ಪಾಂಡ್ಯರಾಜ ಉಕ್ಕಿರ ಪೆರೊಳುದಿ ತನ್ನ ಎಲ್ಲ ಕವಿಗಳನ್ನು ಹೊರಕ್ಕೆ ಕಳಿಸಿ ಪರಿಸ್ಥಿತಿ ಸುಧಾರಣೆ ಆದ ನಂತರ ಹಿಂದಕ್ಕೆ ಮರಳುವಂತೆ ತಿಳಿಸಿದ. ಹಲವು ವರ್ಷಗಳ ನಂತರ ಸಹಜ ಸ್ಥಿತಿ ಬಂದಾಗ ಬಹುತೇಕ ಕವಿಗಳನ್ನ ಆಸ್ಥಾನಕ್ಕೆ ಮರಳಿ ಕರೆಸಿಕೊಂಡಾದ್ರೂ ಕೂಡ ಅವರಲ್ಲಿ ಯಾರಿಗೂ ಕೂಡ ಕವಿತ್ವದ ಲವಲೇಶ ಜ್ಞಾನವೂ ಇರಲಿಲ್ಲ. ಅರ್ಥ ಗೊತ್ತಿಲ್ಲದೆ ಸುಮ್ಮನೆ ಹಾಡುಗಳನ್ನು ಓದಿ ವಾಕ್ಯಗಳನ್ನ ಗಟ್ಟಿಯಾಗಿ ಹೇಳಿದ್ರೆ ಏನ್ ಪಡೆದಂತಾಯ್ತು ಅಂತ ರಾಜ ಹತಾಶೆಗೊಂಡು ಮಧುರೈ ದೇವಸ್ಥಾನದಲ್ಲಿದ್ದ ಶಿವನಿಗೆ ಮೊರೆ ಹೋದ. ರಾಜನ ಕಳವಳವನ್ನ ಬಲ್ಲ ಶಿವ ತಾಮ್ರಪತ್ರದ ಮೇಲೆ ಅರವತ್ತ ಹಾಡುಗಳನ್ನು ಬರೆದು ಅದನ್ನು ದೇವಾಲಯದ ಪೀಠದ ಕೆಳಗಿರಿಸ್ತ. ದೇವಾಲಯ ಗುಡಿಸುವವರು ಈ ಜಾಗವನ್ನು ನಿರ್ಲಕ್ಷ್ಯ ಮಾಡೋದು ಸಾಮಾನ್ಯ. ಆದ್ರಿಂದ ಶಿವ ಬ್ರಾಹ್ಮಣನೊಬ್ಬನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಪೀಠದ ಕೆಳಗೆ ಗುಡಿಸುವಂತೆ ಸೂಚಿಸ್ತ. ಹಾಗೆ ಮಾಡುವಾಗ ಬ್ರಾಹ್ಮಣನಿಗೆ ಶಿವ ಬರೆದ ಹಾಡುಗಳ ಮತ್ತು ಹಾಡುಗಳ ಪತ್ರಗಳು ಸಿಕ್ಕು ಅವುಗಳನ್ನು ರಾಜನಿಗೆ ತಲುಪಿಸಿದ. ಇದನ್ನು ಆಸ್ಥಾನ ವಿದ್ವಾಂಸರಿಗೆ ಕೊಟ್ಟಾಗ ಒಬ್ಬೊಬ್ಬರು ಒಂದೊಂದು ಅರ್ಥ ಹೇಳಿ ಒಮ್ಮತಕ್ಕೆ ಬರಲಿಲ್ಲ. ಆಗ ಒಬ್ಬ ತೀರ್ಪುಗಾರನ ನೇಮಿಸುವಂತ ಸೂಚನೆ ಬಂತು. ಸಮರ್ಥ ತೀರ್ಪುಗಾರ ಯಾರು ಅಂತ ಗೊತ್ತಾಗದೆ ಮತ್ತೊಮ್ಮೆ ಶಿವನನ್ನ ಬೇಡಿದಾಗ ಆತ ಶಾಪ ಹಿಡಿದ ತನ್ನ ಮಗ ಕುಮಾರ ಅಥವಾ ಮುರುಗ ಐದು ವರ್ಷದ ಮೂಕ ಬಾಲಕನ ರೂಪದಲ್ಲಿ ಕಾಣಿಸಿಕೊಳ್ತಾನೆ. ಆತನ ಮುಂದೆ ಪ್ರತಿಯೊಬ್ಬರು ತಾವು ಹಾಡುಗಳಿಗೆ ತಿಳಿದುಕೊಂಡ ಅರ್ಥಗಳನ್ನ ಹೇಳಬೇಕು. ಯಾರ ಅರ್ಥ ಕೇಳಿದಾಗ ಹಸುಳೆಯ ಕಣ್ಣಿನಲ್ಲಿ ನೀರಿಳಿಯುತ್ತದೆಯೋ ಕೋವಿದಲೋ ನಿಮಿತ್ತವೋ ಆತನ ಅರ್ಥ ಹೆಚ್ಚಿಗೆ ಸರಿ ಅಂತ ಸೂಚಿಸ್ತಾನೆ.
ಹಲವು ವಿದ್ವಾಂಸರು ಹಾಡಿನ ಅರ್ಥ ಕೇಳಿದಾಗ ಹಸುಳೆಯ ಕಣ್ಣಿಂದ ಒಂದೆರಡು ಹನಿ ನೀರು ಉದುರ್ತವೆ. ನಕ್ಕೀರ್ನಾರ ಅರ್ಥ ಹೇಳ್ತೊಡಗಿದಾಗ ಹುಡುಗನ ಕಣ್ಣಿಂದ ನೀರು ಹರಿತಾ ಕೂದಲುಗಳು ನೆಟ್ಟಿಗೆ ನಿಮರಿಲ್ತವೆ. ಆಗ ನಕ್ಕೀರನಾರ ಹಾಡುಗಳಿಗೆ ನೀಡಿದ ಅರ್ಥ ಸರಿ ಅಂತ ಒಪ್ಪಲಾಗುತ್ತೆ. ನಕ್ಕೀರನಾರ ಹಾಡುಗಳಿಗೆ ನೀಡಿದ ಅರ್ಥ ಹೇಗೆ ಮಧುರೆಯಿಂದ ಮುಸುರಿಯವರೆಗೆ ಹರಿತು ಅಂತೇಳಿ ಹರಿದು ಬಂತೇಳಿ ಅದರ ಒಂದು ಪರಂಪರೆಯನ್ನ ತಿಳಿಸಲಾಗತ್ತೆ. ಮಧುರೆಯ ಕಣಕ್ಕಾಯನರ ಮಗ ನಕ್ಕೀರನಾರ್ ಅದನ್ನ ಕೀರನ್ ಕೊಟ್ಟನಾರಿ ತಿಳಿಸ್ತಾನೆ. ಅದನ್ನ ತೇನೂರು ಕೀಳಾರು ಕಲ್ತ್ಕೊಂಡು ಪಾಡಿಯನ್ ಕೊಟ್ಟನಾರಿ ಕೇಳ್ಕೊಡ್ತಾನೆ. ಇದರಿಂದ ಮುಂದಕ್ಕೆ ಚೆಲುವಟ್ಟ ಚಿರಿಯಾರ್, ಪೆರುಂಚುವನಾರ್, ಮಣಲೂರು ಪಂಡಿತ, ಪುಲಿಯಾಣ್ಕಾಯ್ ಪೆರಂಚುಂದನಾರ್, ಚೆಲ್ಲೂರು ಪಂಡಿತ, ಆಂಡೈ ಪೆರುಂಕುಮಾರನಾರ್, ತಿರುಕ್ಕುಂಡ್ರಂ ಪಂಡಿತ, ಮಾಡಲವನಾರ್, ಇಳನಾಗನಾರ್, ಮುಸಿರಿ ನೀಲಕಂಠನಾರ್ ಇವರ ಮೂಲಕ ಹತ್ತು ತಲೆಮಾರುಗಳಲ್ಲಿ ಈ ಸಂಗಮ್ ಸಾಹಿತ್ಯ ಹರಿದು ಬರುತ್ತೆ. ಹನ್ನೆರಡು ಸಾವಿರ ಸೂತ್ರಗಳನ್ನು ಹೊಂದಿದ್ದ ತಮಿಳಿನ ಮೊದಲ ವ್ಯಾಕರಣ ಗ್ರಂಥ ಬರೆದಾತ ಅಗಸ್ತ್ಯ. ಅದರ ಹೆಸರು ಅಗತ್ಯಂ. ಈ ಗ್ರಂಥ ಕಣ್ಮರೆಯಾಗಿ ಅದರ ಕೆಲವುಗಳ ಸೂತ್ರಗಳು ಮಾತ್ರ ಉಳಿದಿವೆ. ಅಗಸ್ತ್ಯನಿಗೆ ಹನ್ನೆರಡು ಜನ ಶಿಷ್ಯಂದ್ರಿದ್ರು. ಅವರಲ್ಲಿ ತಿರುಣ ತೂಮಾಕಿನಿ ಅಂದ್ರೆ ತೃಣಧೂಮಾಗ್ನಿ ಅಥವಾ ತೊಲ್ಕಾಪ್ಯನಾರೊಬ್ಬತ, ಪಾಣಂಪರನಾರ್ ಮತ್ತು ಅಡಂ ಕೊಟ್ಟಸಾನು ಆತನ ಸಹಪಾಠಿಗಳಾಗಿದ್ರು, ಅಂದ್ರೆ ಅಗಸ್ತ್ಯನ ಶಿಷ್ಯರಾಗಿದ್ರು. ಗುರು ಅಗಸ್ತ್ಯನ ಅಭಿಪ್ರಾಯವನ್ನು ತಿರಸ್ಕಾರ ಮಾಡಿ ತೊಲ್ಕಾಪ್ಯನಾರು ರಚಿಸಿದ್ದ ತೊಲ್ಕಾಪ್ಯಂ ಕೃತಿಗೆ ಪಾಯಿರಂ ಅಂದ್ರೆ ನಾಂದಿ ಪದ್ಯ ಬರೆದಾತ ಆತನ ಸಹಪಾಠಿ ಪಾಣಂಪರನರ್, ತೊಲ್ಕಾಪ್ಯನಾರ್ ಮತ್ತೆ ಅದಂ ಕೊಟ್ಟಸಾನು ಐಂದ್ರ ವ್ಯಾಕರಣ ಪಂಡಿತದ ಐಂದ್ರ ವ್ಯಾಕರಣ ಪದ್ಧತಿಯ ಪಂಡಿತರಾಗಿದ್ರು. ತೊಲ್ಕಾಪ್ಯಂ ಕೃತಿಯ ಮೌಲ್ಯ ನಿರ್ಧರಿಸಿ ಅಧಿಕೃತ ಮುದ್ರೆ ಒತ್ತೋದಕ್ಕೆ ನೇಮಕಗೊಂಡಿದ್ದ ವಿದ್ವಾಂಸ ಮಂಡಳಿಯ ಅಧ್ಯಕ್ಷನ ಜಾಗದಲ್ಲಿ ಅದಂ ಕೊಟ್ಟಸಾನ್ ಇದ್ದ ಅನ್ನೋ ಕಥೆಯನ್ನ ಹೆಣೆಯಲಾಗೈತೆ. ತಮಿಳಿನ ಮೊದಲನ ಲಕ್ಷಣ ಗ್ರಂಥ ತೊಲ್ಕಾಪಿಯಂ ಸುತ್ತ ಹರಡಿರುವ ಕಟ್ಟುಕತೆಗಳು ಅಗಸ್ತ್ಯ ತಮಿಳು ಭಾಷೆಯ ಮೂಲ ಪುರುಷ ಎನ್ನುವ ಹೇಳಿಕೆಗಳನ್ನ ಆಧುನಿಕ ತಮಿಳು ವಿದ್ವಾಂಸರು ಸಾರಾಸಗಟಾಗಿ ತಳ್ಳಿಹಾಕಿದ್ದಾರೆ. ಇರಯ್ಯನಾರ್ ಅಗಪ್ಪರುಳು ಕತೆ ಕಟ್ಟೋದಕ್ಕೆ ಹೋಗಿರುವ ನಕ್ಕೀರ್ನಾರು ಆತನ ಗಮನಕ್ಕೆ ಬಾರದ ಒಂದು ಸಂಗತಿಯನ್ನ ತಮಿಳು ವಿದ್ವಾಂಸರು ಗುರುತಿಸಿದ್ದಾರೆ. ಆತ ನೀಡುವ ಐತಿಹ್ಯದಂತೆ ಎರಡನೇ ಸಂಗಮ್ ಹಾಳಾದಾಗ ಉಳಿದ ಒಂದೇ ಒಂದು ಪುಸ್ತಕ ಅಂತ ಹೇಳಿದ್ರೆ ತೊಲ್ಕಾಪ್ಯಂ. ಈ ತೊಲ್ಕಾಪ್ಯಂನಲ್ಲಿಯೇ ಸಂಗಮ್ ಸಾಹಿತ್ಯವನ್ನು ವಿವರಿಸುವ ಪೊರಲಾಧಿಕಾರಂ ಭಾಗ ಇದೆ. ಹಾಗಿದ್ದಾಗಲೂ ಪಾಂಡ್ಯರಾಜನ ವಿದ್ವಾಂಸರಿಗೆ ಅದರ ನೆರವಿನಿಂದ ಶಿವ ಬರೆದ ಅರವತ್ತು ಹಾಡುಗಳಿಗೆ ಏಕೆ ಅರ್ಥ ಹಚ್ಚಕ್ಕಾಗಲಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ತೊಲ್ಕಾಪ್ಯಂ ಗ್ರಂಥದ ಶ್ರೇಷ್ಠತೆ ಅನನ್ಯತೆಯನ್ನು ತಿರಸ್ಕರಿಸೋದಕ್ಕೆ ಈ ಕಟ್ಟುಕತೆಗಳನ್ನ ಹೆಣೆಯಲಾಗಿದೆ ಅಂತ ಕೆಲವು ತಮಿಳು ವಿದ್ವಾಂಸರು ವಾದ ಮಾಡಿದ್ದಾರೆ. ಹಾಗೆಯೇ ಕಣ್ಮರೆಯಾಗಿ ದಕ್ಕದ ಅಗಸ್ತ್ಯ ವ್ಯಾಕರಣ ಗ್ರಂಥದ ತುಣುಕುಗಳು ಅಂತ ಹೇಳಲಾಗುವ ಸೂತ್ರಗಳನ್ನು ವಿಮರ್ಶೆ ಮಾಡಿ ಇವುಗಳಲ್ಲಿ ಯಾವುದೇ ಭಾಷಾ ವೈಜ್ಞಾನಿಕ ಹುರುಳಿಲ್ಲ ಅಂತಲೂ ತೊಲ್ಕಾಪಿಯ ಮುಂದೆ ಇದು ಎಷ್ಟು ದುರ್ಬಲವಾಗಿ ಕಾಣುತ್ತಂತಲೂ ತಮಿಳು ವಿದ್ವಾಂಸರು ಕೆಲವರು ತೋರಿಸಿದ್ದಾರೆ. ತಮಿಳಿನ ಅತ್ಯಂತ ಜನಪ್ರಿಯ ಪೂಜನೀಯ ಗ್ರಂಥ ತಿರುಕ್ಕುರುಳ್ ಹಾಗೂ ಅದರ ಬರಹಗಾರ ತಿರುವಳ್ಳುವರ್ ಕುರಿತಾದ ಮಾಹಿತಿ ತಿರುವಳ್ಳುವ ಮಾಲ ಎನ್ನುವ ಹೊತ್ತಿಗೆಯಲ್ಲಿರುವ ಐತಿಹ್ಯಗಳ ಮೂಲಕ ತೆರೆದುಕೊಳ್ತೈತೆ. ಸಾಮಾನ್ಯ ಶಕ ಪೂರ್ವ ಮೂರನೇ ಶತಮಾನದಿಂದ ಮೊದಲುಗೊಂಡು ಹನ್ನೊಂದನೇ ಶತಮಾನದವರೆಗಿದ್ದ ಐವತ್ತಾರು ಪಾಣಾರ ಕವಿಗಳು ತಿರುಕ್ಕುರುಳನ್ನ ಹೊಗಳಿ ಬರೆದ ಹಾಡುಗಳು ಇದರಲ್ಲಿದ್ದಾವೆ ಅಂತ ತಮಿಳು ಪರಂಪರೆ ನಂಬತೈತೆ. ಈ ಪುಸ್ತಕದಲ್ಲಿ ಮೊದಲ ಬಾರಿಗೆ ಪುಸ್ತಕ ಮತ್ತು ಲೇಖಕ ಎರಡನ್ನು ತಿರುಕ್ಕುರುಳ್ ಮತ್ತು ತಿರುವಳ್ಳುವರ್ ಅಂತ ತಿಳಿಸಲಾಗೈತೆ.
ಇಲ್ಲಿರುವ ಐತಿಹ್ಯದಂತೆ ತಿರುಕ್ಕುರುಳನ್ನು ತಿರುವಳ್ಳುವರು ಬರೆದು ಮುಗಿಸಿದ ನಂತರ ಆತನ ಗೆಳೆಯ, ನೀನು ಮಧುರೈಗೆ ಹೋಗಿ ಅಲ್ಲಿರುವ ಸಂಗಮ್ ಕವಿಗಳ ಎದುರು ನಿನ್ನ ಕೃತಿಯ ಶ್ರೇಷ್ಠತೆಯನ್ನು ಮನಗಾಣಿಸು ಅಂತ ತಿಳಿಸ್ತಾನೆ. ಇದಕ್ಕೆ ಒಪ್ಪಿ ತಿರುವಳ್ಳುವರು ಮಧುರೈನತ್ತ ಹೊರಟಾಗ ದಾರಿನಲ್ಲಿ ಆತನನ್ನ ಅವ್ವಯ್ಯಾರ್ ಮತ್ತು ಇಡೈಕ್ಕಾಡನರು ಸಂಧಿಸ್ತಾರೆ. ತಿರುವಳ್ಳುವರ್ ತನ್ನ ಕೃತಿಗೆ ಮುಪ್ಪಾಲ್ ಅಂತ ಹೆಸರಿಟ್ಟು ಮಧುರೈ ಸುಂದರೇಶ್ವರ ದೇವರಿಗೆ ಅರ್ಪಿಸ್ತಾನೆ. ಇದು ಮಧುರೈನಲ್ಲಿದ್ದ ಸಂಗಮ್ ಕವಿಗಳಲ್ಲಿ ಅಲ್ಲೋಲ ಕಲ್ಲೋಲವನ್ನ ಉಂಟು ಮಾಡ್ತೈತೆ. ತಮಿಳು ಕೃತಿಗಳನ್ನು ವಿಮರ್ಶೆ ಮಾಡಿ ಬೆಲೆ ಕಟ್ಟಲು ನಡುವಿನಲ್ಲಿ ಬಂಗಾರದ ಕಮಲದ ಹೂವನ್ನು ಹೊಂದಿದ್ದ ಮಧುರೈ ದೇವಸ್ಥಾನದ ಕೊಳದ ಸುತ್ತ ಇನಿ ತಮಿಳು ಬಲ್ಲ ನಲವತ್ತೊಂಬತ್ತು ಪಂಡಿತರು ಕೂರುವ ಪೀಠಗಳಿರ್ತವೆ. ಇವರಲ್ಲಿ ಭಗವಂತ ಶಿವನಿಗೆ ನೀನು ಹಣೆಗಣ್ಣು ತೆರೆದ್ರು ಸರಿನೇ, ಯಾರೇ ಇರಲಿ ತಪ್ಪಿದ್ರೆ ತಪ್ಪು ಅಂತ ಹೇಳ್ತೀನಿ ಅನ್ನುವ ಬಹಳ ಗಟ್ಟಿಗನಾದಂತಹ ಪಾಣಾರ ಅಥವಾ ಕವಿ ನಕ್ಕೀರ್ನಾರ್ ಕೂಡ ಸೇರಿರ್ತಾನೆ. ನಿನ್ನ ರಚನೆಯನ್ನ ನಮ್ಮ ಪೀಠದ ಮೇಲಿಡು, ಅದು ಅಲ್ಲಿ ಉಳಿದ್ರೆ ಅದನ್ನ ಒಪ್ತೇವೆ ಅಂತಾರೆ. ತಿರುವಳ್ಳುವರು ತಮ್ಮ ಮುಪ್ಪಾಲ್ ಪುಸ್ತಕವನ್ನ ಪೀಠಗಳ ಮೇಲಿಟ್ಟಾಗ ವಿದ್ವಾಂಸರ ಪೀಠಗಳು ಪುಸ್ತಕದ ಅಳತೆಗೆ ಕುಗ್ಗಿ ಎಲ್ಲ ಸಂಗಮ್ ಕವಿಗಳು ಕೊಳಕ್ಕೆ ಬೀಳ್ತಾರೆ. ನೀರಿಗೆ ಬಿದ್ದಿದ್ದ ಒಟ್ಟು ಐವತ್ತಾರು ಸಂಗಮ್ ಕವಿಗಳು ಮುಪ್ಪಾಲ್ ಹೊಗಳ್ತಾ ಮೇಲೆದ್ದು ಬರ್ತಾರೆ. ಈ ಹೊಗಳಿಕೆ ಹಾಡುಗಳೇ ತಿರುವಳ್ಳ ಮಾಲೆ ಅಂತ ತಮಿಳು ಸಂಪ್ರದಾಯ ನಂಬುತ್ತೆ. ತಿರುವಳ್ಳುವ ಮಾಲೆಯಲ್ಲಿರುವ ಕವಿಗಳ ಹೆಸರುಗಳು ಹೀಗಿದ್ದಾವೆ. ಅಸರಿರಿ ಕಣಿ ಹೇಳೋದು, ನಾಮಗಳ್ ಸರಸ್ವತಿ ವಂದನೆ, ಇರಯ್ಯನಾರ್ ವಂದನೆ, ಉಕ್ಕಿರ ಪೆರುವಳುದಿ ಪೋಷಕ ಪಾಂಡ್ಯದೊರೆ, ಕಬಿಲಾರ್, ಪರಣಾರ್, ನಕ್ಕೀರಾರ್, ಮಾಮಲನಾರ್, ಕಲ್ಲಾಡನಾರ್, ಚಿತ್ತಲೈ ಚಾತ್ತನಾರ್, ಮರುದವನ್ ದಾಮೋದರನಾರ್, ನಾಗನ್ ದೇವನಾರ್, ಅರಿಚಿಲ್ ಕೀಳಾರ್, ಪನ್ಮುಡಿಯಾರ್, ಕೊದಮನಾರ್, ನಾಚದಾದನಾರ್, ಮುಗಯಲ್ಲೂರು ಚಿರುಕಣುಂ ತುಂಬಿಯಾರ್, ಆಚಿರಿಯಾರ್, ನಲ್ಲಂದುನುವಾರ್, ಕೀರಂದಯ್ಯರ್, ಚಿರುಮೇಧಾವಿಯಾರ್, ನಲ್ಲೂರು ವೆಲ್ವಿಯಾರ್, ತೊಡಿತ್ತಲೈ ವಿರುದಂಡಿನಾರ್, ವೆಳ್ಳಿ ವೀಡಿಯಾರ್, ಮಾಂಗುಡಿ ಮರುದನಾರ್, ಎರಿಚಲೂರು ಮಾಲಾದನಾರ ಪಕ್ಕಿಯಾರ್, ಮೋಚಿ ಕೀರನಾರ್, ಕಾರಿಕಣ್ಣನಾರ್, ಮಧುರೈ ತಮಿಳು ನಾಗನಾರ್, ಭಾರತಂ ಪಾಡಿಯ ಪೆರುಂದೇವನಾರ್, ಉರುತ್ತಿರ ಚೆಂಗಣ್ಣನ್, ಪೆರುಚಿತ್ತಿರನಾರ್, ನರಿವೆರು ತಲೈಯಾರ್, ಮಧುರೈ ತಮಿಳಾಚಾರ್ಯಾರ್ ಚೇಂದನ್ ಕೀಳಾರ್, ಮಧುರೈ ಅರುವಾಯ್ ಒಣಿಗನ್ ಇಳವೆಟ್ಟನಾರ್, ಕವಿಸಾಗರ ಪೆರುಂದೇವನಾರ್, ಮಧುರೈ ಪೆರುಂದೇವನಾರ್, ಕೋವೂರು ಕೀಳಾರ್, ಉರೈಯೂರು ಮುದುಕೂತ್ತನಾರ್, ಇಲಿಗ ಪೆರುನ್ ಕಣ್ಣನಾರ್, ಚೀರ್ ಕಾವೇರಿಯರ ಮಗನಾರ್ ಚಾತ್ತನಾರ್, ಚೇಲೂರು ಕೊಂಡುಂ ಚೆಂಗಣನಾರ್, ಒಣ್ಣಕ್ಕನ್ ಚಾತ್ತನಾರ್, ಕಲತ್ತೂರು ಕೀಳಾರ್, ನಚುಮನಾರ್, ಅಕ್ಕಾರ ಕಣ್ಣಿ ನಚುಮನಾರ್, ನಪ್ಪಲತ್ತನಾರ್, ಕುಲಪತಿ ನಾಯನಾರ್, ತೇಣಿಗುಡಿ ಕೀರನಾರ್, ಕೋಡಿ ಜ್ಞಾನಮಣಿ ಪೂದನಾರ್, ಕವಿಣಿಯಾರ್, ಮಧುರೈ ಪಾಲಚಿರಿಯಾರ್, ಆಲಂಗುಡಿ ವಂಗನಾರ್, ಆಲ ಇಡೈಕಾಡನಾರ್ ಹಾಗೂ ಕೊನೆಯದಾಗಿ ಐವತ್ತ ಐದನೇಕೆ ಅವ್ವಯ್ಯಾರ್. ತಿರುವಳ್ಳೈ ಮಾಲೆಯಲ್ಲಿರುವ ಹಾಡುಗಳನ್ನ ಒಬ್ಬರ ನಂತರ ಒಬ್ಬರಂತೆ ಬಂದ ಕವಿಗಳು ಬರೆದು ಸೇರಿಸಿದ್ರು. ಹೀಗೆ ಸೇರಿಸೋದು ಹನ್ನೊಂದನೇ ಶತಮಾನದವರೆಗೆ, ಅಂದ್ರೆ ಒಂದು ಸಾವಿರ ವರ್ಷಗಳ ಕಾಲ ಒಂದು ಪರಂಪರೆಯಾಗಿ ಮುಂದುವರಿತು ಅಂತ ಹೇಳೋದಕ್ಕೆ ಯಾವ ರೀತಿಯಲ್ಲೂ ಹೊಂದಾಣಿಕೆಯಾಗದ ಮಾಹಿತಿ ಅದು ಕಟ್ಟಿರುವ ಐತಿಹ್ಯದಲ್ಲೇ ಇದ್ದು, ಈ ಎಲ್ಲ ಪಾಣಾರರು ಸಮಕಾಲೀನರಾಗಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಇದರಲ್ಲಿರುವ ಕೆಲವು ಕವಿಗಳು ಸಂಗಮ್ ಸಾಹಿತ್ಯದಲ್ಲಿ ಊರೂರು ಅಲೆಯುವ ರಾಜನನ್ನು ಬೇಡುವ ಪಾಣಾರರ ಪಟ್ಟಿನಲ್ಲೂ ಕಾಣಿಸ್ಕೊಳ್ತಾರೆ. ಇದ್ರ ಬಗ್ಗೆ ದೀರ್ಘವಾದ ಚರ್ಚೆಯನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ಮಾಡೋಣ.
ನಾಲಾಯರ ದಿವ್ಯ ಪ್ರಬಂಧಂ ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳು ಹದಿನಾಲ್ಕು ಆಳ್ವಾರರು ರಚನೆ ಮಾಡಿರುವ ವೈಷ್ಣವ ಭಕ್ತಿ ಗೀತೆಗಳ ಸಂಗ್ರಹ. ಪಿನ್ಪಳಗಿಯ ಪೆರುಮಾಳ್ ಜಿಯರ್ ಅನ್ನೋರು ಬರೆದಿರುವ ಗುರು ಪರಂಪರಾ ಪ್ರಭಾವ ತಿಳಿಸೋ ರೀತಿಯಲ್ಲಿ ದಿವ್ಯ ಪ್ರಬಂಧಗಳು ಎರಡು ಸಲ ಅನಾವರಣಗೊಳ್ತವೆ. ನಮ್ಮಾಳ್ವಾರ ಮುಂದೆ ವಿಷ್ಣು ಕಾಣಿಸಿಕೊಂಡಾಗ ಭಕ್ತಿ ಪರವಶರಾದ ಅವರು ನಾಲ್ಕು ವೇದಗಳನ್ನು ಪ್ರತಿನಿಧಿಸೋದಕ್ಕೆ ನಾಲ್ಕು ಹಾಡುಗಳನ್ನ ಹಾಡ್ತಾರೆ. ಅದರಲ್ಲಿ ನಾಲ್ಕನೇದು ತಿರುವಾಯ್ಮೊಳಿ. ಇದು ನಮ್ಮಾಳ್ವಾರರು ರಚಿಸಿದ ಕೊನೆಯ ಸಾವಿರ ಹಾಡುಗಳ ಹೆಸರು. ಹೀಗೆ ಮೊದಲ ಬಾರಿಗೆ ಈ ಹಿಂದೆಯೇ ಇದ್ದ ನಾಲ್ಕು ಸಾವಿರ ಹಾಡುಗಳ ದಿವ್ಯ ಪ್ರಬಂಧಗಳು ಅಸ್ತಿತ್ವಕ್ಕೆ ಬರ್ತವೆ. ಕಾಲಾನುಕ್ರಮದಲ್ಲಿ ಈ ಪ್ರಬಂಧಗಳು ಕಳೆದು ಹೋಗ್ತವೆ ಅಥವಾ ಕಣ್ಮರೆಯಾಗ್ತವೆ. ಇದಾದ ನಂತರ ಒಮ್ಮೆ ನಾಥಮುನಿ ದಿವ್ಯ ಪ್ರಬಂಧದ ತುಣುಕೊಂದನ್ನು ಕೇಳಿ ಪುಳಕಿತರಾಗಿ ಅದರ ಪೂರ್ಣ ಪಾಠವನ್ನ ಪಡೆಯೋದಕ್ಕೆ ನಮ್ಮಾಳ್ವಾರರು ಬಾಳಿ ಬದುಕಿದ್ದ ತಿರುಕುರುಗೂರಿಗೆ ಹೋಗ್ತಾರೆ. ಅಲ್ಲಿ ಅವರು ನಮ್ಮಾಳ್ವಾರರ ಶಿಷ್ಯ ಪರಂಪರೆಯ ಮಧುರ ಕವಿಯ ಶಿಷ್ಯನಾಗಿದ್ದ ಪರಾಂಕುಶ ದಾಸನನ್ನ ಭೇಟಿಯಾಗ್ತಾರೆ. ಮಧುರ ಕವಿ ತನ್ನ ಗುರು ಹೇಳಿಕೊಟ್ಟಿದ್ದ ನಮ್ಮಾಳ್ವಾರರ ಪ್ರಬಂಧದ ತುಣುಕೊಂದನ್ನು ಕಲಿಸಿ ಅದನ್ನ ನಮ್ಮಾಳ್ವಾರರ ಮುಂದೆ ಹನ್ನೆರಡು ಸಾವಿರ ಸಲ ಹಾಡೋದಕ್ಕೆ ತಿಳಿಸ್ತಾರೆ. ನಾಥಮುನಿ ಹಾಗೆ ಮಾಡಿದಾಗ ನಮ್ಮಾಳ್ವಾರ ಆತನಿಗೆ ಮೂರು ರಹಸ್ಯಗಳನ್ನ, ತಿರುವಾಯ್ಮೊಳಿನ ಮತ್ತು ಅದರ ಇತರ ಮೂರು ಸಾವಿರ ದಿವ್ಯ ಪ್ರಬಂಧಗಳನ್ನ ನೀಡ್ತಾರೆ. ದೇವಾಲಯಗಳಲ್ಲಿ ವೇದಗಳ ಜೊತೆಗೆ ಇವುಗಳನ್ನ ಆಳುವಂತಹ ಪರಂಪರೆ ಪ್ರಾರಂಭ ಆಗುತ್ತೆ. ಇದು ವೈಷ್ಣವ ಭಕ್ತಿ ಸಾಹಿತ್ಯದ ಸಾಹಿತ್ಯ ಕಣ್ಮರೆಯಾಗಿ ಕಳೆದು ಹೋಗಿ ಮತ್ತೆ ಕಾಣಿಸಿಕೊಂಡ ಇನ್ನೊಂದು ಕತೆ. ಉಮಾಪತಿ ಬರೆದಿರುವ ಹದಿನಾಲ್ಕನೇ ಶತಮಾನಕ್ಕೆ ಸೇರಿರುವ ತಿರುಮುರೈ ಕಂದ ಪುರಾಣಂ ಇಂತಹ ಇನ್ನೊಂದು ಕಥೆಯನ್ನ ಕಟ್ಟಿಕೊಡ್ತತೆ. ಹಿಂದಿನ ಕಾಲದಲ್ಲಿದ್ದ ಶೈವ ಕವಿಗಳ ಹಾಡುಗಳನ್ನ ಜಗತ್ತಿಗೆ ಪರಿಚಯ ಮಾಡಿಸುವಂತೆ ಚೋಳರಾಜ ಅಭಯ ಕೋಶ ಅಭಯ ಕುಲಶೇಖರ ನಂಬಿ ಅಂಡಾರ್ ನಂಬಿನಲ್ಲಿ ಮನವಿ ಮಾಡಿಕೊಳ್ತಾರೆ. ಚಿದಂಬರ ಗುಡಿಯಲ್ಲಿ ಬ್ರಾಹ್ಮಣ ಅರ್ಚಕರ ಆರಂಭಿಕ ವಿರೋಧಗಳನ್ನ ದಾಟಿ ಆಂಡರ್ ನಂಬಿ ದೇವಾಲಯದಲ್ಲಿದ್ದ ಮುದ್ರೆ ಹಾಕಿದ್ದ ಬಂಗಾರದ ಕೋಣೆಯನ್ನು ಹೊಕ್ಕು ಅಲ್ಲಿದ್ದ ಶಿವಭಕ್ತಿಯ ಹಾಡುಗಳನ್ನ ಪತ್ತೆ ಹಚ್ಚಿ ಅಪ್ಪರ್, ಸುಂದರಾರ್, ಸಂಬಂಧನಾರ್ ಅವರ ಹಾಡುಗಳನ್ನ ಮೊದಲಿಗೆ ಏಳು ಗ್ರಂಥಗಳಲ್ಲಿ ಹೊರತರ್ತಾರೆ. ಮುಂದೆ ಇತರ ಶೈವ ಭಕ್ತರ ಹಾಡುಗಳನ್ನ ನಾಲ್ಕು ಗ್ರಂಥಗಳಲ್ಲಿ ಒಗ್ಗೂಡಿಸಲಾಗುತ್ತೆ. ಕೊನೆಯ ಹನ್ನೊಂದನೆಯ ಪುಸ್ತಕ ತಿರುತ್ತೊಂಡಾರ್ ತಿರುವಂದಾಡಿ, ನಂಬಿ ಅಂಡನಾರ್ ರಚಿಸಿರುವ ಅರವತ್ಮೂರು ನಯನ್ಮಾರರ ಜೀವನ ಚರಿತ್ರೆ ಇದು. ಇದರ ಮುಂದುವರಿದ ಹಿಗ್ಗಿಸಿದ ರೂಪವೇ ದಿವ್ಯ ಸುವಿ ಚರಿತೆಯನ್ನ ದಿವ್ಯ ಸೂರಿ ಚರಿತೆಯನ್ನು ಅನುಕರಿಸಿ ಶೇಕಿಲಾರ್ ಬರೆದಿರುವ ಪೆರಿಯ ಪುರಾಣ. ತಿರುಮುರೈ ಕಂದ ಪುರಾಣಮು ಇನ್ನೂ ಮುಂದುವರಿದು ಈ ಹಾಡುಗಳು ಮೊದಲಿದ್ದ ಅದೆಷ್ಟೋ ಹಾಡುಗಳಲ್ಲಿ ಆಯ್ದ ಕೆಲವಷ್ಟೇ ಅಂತನ್ನುತ್ತೆ. ಇದು ಸಂಗಮ್ ಸಾಹಿತ್ಯದ ಹಾಡುಗಳನ್ನು ಕುರಿತಾಗಿ ಹೇಳುವಂತ ಹೇಳಿಕೆಗೆ ಸಮನಾಗಿರೋದನ್ನು ನಾವು ಗಮನಿಸಬಹುದು. ಮರಳಿ ಸಿಕ್ಕ ತೇವಾರಂಗಳನ್ನ ಯಾವ ರಾಗದಲ್ಲಿ ಹೇಗೆ ಹಾಡಬೇಕು ಅನ್ನೋದು ತಿಳಿಯೋದಿಲ್ಲ. ಆಗ ನಂಬಿ ಅಂಡರು ಈ ಹಾಡುಗಳಿಗೆ ರಾಗ ತಾಳಗಳನ್ನ ಬಲ್ಲ ಹಿಂದೆ ಬದುಕಿದ್ದ ಪಾಣಾರ ನೀಲಕಂಠನಾರ್ ಹುಟ್ಟೂರು ತಿರುವೆಂ ಕಟ್ಟಂಪುಲಿಯೂರಿಗೆ ಹೋಗಿ ಶಿವನ ದೇವಾಲಯದಲ್ಲಿ ಪ್ರಾರ್ಥನೆ ಮಾಡಿದಾಗ ಅದೇ ಊರಿನಲ್ಲಿದ್ದ ನೀಲಕಂಠನಾರ್ ವಂಶದ ಹೆಂಗಸೊಬ್ಬಳ ಬಳಿಕೆ ಹೋಗೋದಕ್ಕೆ ಶಿವ ಸೂಚನೆಯನ್ನು ಕೊಡ್ತಾನೆ. ಆಕೆ ತೇವಾರಂಗಳನ್ನು ಹಾಡಿದಾಗ ಅದನ್ನು ಕೇಳಿಸಿಕೊಂಡು ಆಗಸದಲ್ಲಿದ್ದಂಥ ಚೋಳದೊರೆ ಆಕೆಯನ್ನು ಚಿದಂಬರಿಗೆ ಕರ್ ಚಿದಂಬರಂಗೆ ಕರೆದುಕೊಂಡು ಹೋಗಿ ತೇವಾರಂಗಳಿಗೆ ರಾಗ ಹೊಂಚೋದಕ್ಕೆ ತಿಳಿಸ್ತಾನೆ. ತೇವಾರಂ ಹಾಡುಗಳಿಗೆ ಆಕೆ ಹೊಂದಿಸಿದ ರಾಗಗಳೇ ಬಳಕೆಗೆ ಬರ್ತವೆ. ಸಾಹಿತ್ಯ ಪರಂಪರೆ, ವ್ಯಾಕರಣ, ಲಕ್ಷಣ ಗ್ರಂಥಗಳ ಸುತ್ತ ತಮಿಳಿನಲ್ಲಿ ಮಾತ್ರ ಏಕೆ ಕಟ್ಟುಕತೆಗಳು ಸಾಮಾನ್ಯ ಶಕೆ ಹತ್ತನೇ ಶತಮಾನದಿಂದ ಕಾಣಿಸಿಕೊಳ್ತೊಡಗುತ್ತವೆ ಅನ್ನೋದಕ್ಕೆ ಉತ್ತರ ನಮಗೆ ಸುಲಭವಾಗಿ ಸಿಕ್ಕೋದಿಲ್ಲ.
ಇತರ ಭಾಷೆಗಳಲ್ಲಿ ಇತರ ಮೂಲಗಳಿಂದ ಈಗ ಸಿಕ್ಕದಿರುವ ಹಲವು ಕೃತಿಗಳು ಇದ್ದ ಬಗ್ಗೆ ಮಾಹಿತಿಗಳು ದಕ್ತವೆ. ಆದರೆ ಅವು ಕಳೆದು ಮರಳಿ ಸಿಕ್ಕು ಹೆಮ್ಮೆಯ ಸಾಹಿತ್ಯ ಆಗುವ ಕಥೆಗಳಿಲ್ಲ. ಹೀಗೆ ತಮಿಳಿಗೆ ಮಾತ್ರ ಸೀಮಿತ ಆಗಿರುವ ಕಳೆಯುವ, ಮರಳಿ ಸಿಗುವ, ನಂತರ ಪುನರುಜ್ಜೀವನಗೊಳ್ಳುವತಕ್ಕಂಥ ಕಥೆಗಳಲ್ಲಿ ತಮಿಳು ಸಾಹಿತ್ಯ ಚರಿತ್ರೆಯ ಸಂಗಮ್ ಸಾಹಿತ್ಯದ ಕಾಲದ ಹಾಗೆಯೇ ಇತರ ಸಾಹಿತ್ಯ ಸಾಹಿತ್ಯದ ರಹಸ್ಯಗಳು ಅಡಗಿದವೆ. ಇವೆಲ್ಲವನ್ನ ಒಟ್ಟಾಗಿ ನೋಡಿದರೆ ಸಾಮಾನ್ಯ ಶಕೆ ಒಂಬತ್ತನೇ ಶತಮಾನದ ಆರಂಭದಲ್ಲಿ ಪಾಂಡ್ಯರ ಮುಂದಾಳತ್ವದಲ್ಲಿ ತಮಿಳು ಸಾಹಿತ್ಯವನ್ನು ಬೆಳೆಸುವ ಯತ್ನಗಳಿಗೆ ಸಮರ್ಥನೆಯಾಗಿ ಕಳೆದು ಹೋದ ಕಥೆಗಳನ್ನು ಕಟ್ಟಲಾಯಿತು ಎನ್ನುವ ಸೂಚನೆಗಳನ್ನ ನಾವು ಪಡಿಬಹುದು. ಸಾಮಾನ್ಯವಾಗಿ ಹೊಸದಕ್ಕೆ ಪ್ರಾಚೀನತೆಯ ಹೆಮ್ಮೆಯ ಅಧಿಕೃತತೆಯನ್ನು ತರೋದಕ್ಕೆ ಐತಿಹ್ಯಗಳನ್ನು ಕಥೆಗಳನ್ನು ಹೊಸೆಯಲಾಗ್ತದೆ. ಒಂದಕ್ಕೊಂದು ಹೊಂದಾಣಿಕೆಯಾಗದ ಕಟ್ಟುಕತೆಗಳ ಮೂಲಕ ಕಟ್ಟಿರುವ ಸಂಗಮ್ ಕಾಲದಿಂದ ಪ್ರಾರಂಭವಾಗುವ ತಮಿಳು ಸಾಹಿತ್ಯಕ ಚರಿತ್ರೆಗೆ ಯಾವುದೇ ತಳಬುಡುಗಳು ಸರಿಯಾಗಿ ಇಲ್ಲ. ಇದು ಎಷ್ಟು ನಗೆಪಾಟ್ಲ ಸಂಗತಿಯಾಗಿದೆ ಅಂತ ಹೇಳಿದ್ರೆ, ತಿರುವಳ್ಳುವ ಮಾಲೈನಲ್ಲಿರುವ ಸಾವಿರ ವರ್ಷಗಳಲ್ಲಿ ಆಗಿ ಹೋದ ನಲವತ್ತೊಂಬತ್ತು ಪಾಣಾರರ ಕಾಲವನ್ನ ನಿಗದಿಗೊಳಿಸೋದಕ್ಕೆ ನಾವು ಹೊರಟ್ರೆ ಇಡೀ ಸಂಗಮ್ ಸಾಹಿತ್ಯ ರಟ್ಟಿನ ಡಬ್ಬಿಯಂತೆ ಹೊರೆ ತಾಳಲಾರದೆ ಕುಸಿಯುತ್ತೆ. ಪದಿಟ್ರು ಪತ್ತುವಿನಲ್ಲಿ ಚೇರರ ಐದನೇ ತಲೆಮಾರನ್ನ ಹಾಗೂ ಒಂಬತ್ತನೇ ತಲೆಮಾರನ್ನ ಕುರಿತಾಗಿ ಹಾಡಿರುವ ಪರಣರ್ ಮತ್ತು ಪೆರುಂಕುನ್ರೂರು ಕೀಳಾರು ಒಂದೇ ಕಾಲದಕ್ಕೆ ಕಾಲಕ್ಕೆ ಸೇರಿದವರಾಗ್ತಾರೆ. ಇದು ಅಸಾಧ್ಯ. ಸಂಗಮ್ ಸಾಹಿತ್ಯದಲ್ಲಿ ಒಂದು ಸಲನೂ ಕೂಡ ತಿರುಕುರುಳು ಬಗ್ಗೆ ಹೇಳದ ಪಾಣಾರರು ಅದು ವಿವಿಧ ಕಾಲಘಟ್ಟಕ್ಕೆ ಸೇರಿದವರಾಗಿದ್ದರೂ ಕೂಡ ಒಂದೇ ಕಾಲದಲ್ಲಿ ಎಲ್ಲರೂ ಕಾಣಿಸ್ಕೊಂಡು ಹಾಡೋದು ಎಷ್ಟು ಕೃತಕ ಆಗಿದೆ ಅಂತ ಹೇಳಿದ್ರೆ ಅದನ್ನು ಸಾಬೀತುಗೊಳಿಸ್ತಕ್ಕಂಥದ್ದು, ವಿಮರ್ಶೆ ಮಾಡ್ತಕ್ಕಂಥದ್ದೇ ಅಗತ್ಯ ಇಲ್ಲ. ಆದ್ದರಿಂದ ಸಂಗಮ್ ಹಾಡುಗಳು ಕಂಡಂತೆ ಹಾಡಿದವುಗಳಲ್ಲ, ನಂತರ ಕಾಲದಲ್ಲಿ ಕಟ್ಟಿದ್ವು. ತಮಿಳಿಗೆ ಪ್ರಾಚೀನತೆಯ ಹೆಮ್ಮೆಯನ್ನು ತುಂಬೋದಕ್ಕೆ ಆಗಾಗ್ಗೆ ಇಂತಹ ಕಟ್ಟುಕತೆಗಳನ್ನು ಹೆಣೆದು ಸೇರಿಸಲಾಯಿತು. ಈ ಎಲ್ಲ ಕಟ್ಟುಕತೆಗಳು ಒಂಬತ್ತು ಮತ್ತು ಹತ್ತನೇ ಶತಮಾನಗಳಲ್ಲಿ ವಚಲಾಯಿತು ಅನ್ನೋದನ್ನು ನಾವು ಕಂಡುಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ತಮಿಳಿನ ಸಾಹಿ ಮುಂದಿನ ವಿಡಿಯೋದಲ್ಲಿ ನಾನು ತಮಿಳು ಸಾಹಿತ್ಯ ಕುರಿತಾಗಿ ಇಂತಹ ಇತರ ಸಂಗತಿಗಳನ್ನು ಚರ್ಚಿಸ್ತೇನೆ. ವಂದನೆಗಳೊಂದಿಗೆ.